ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೆಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, 2024-25ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆಗಳು ಇವತ್ತಿಂದ ಪ್ರಾರಂಭವಾಗ್ತಾ ಇದೆ. ಇವತ್ತು ಪ್ರಥಮ ಭಾಷೆ ಕನ್ನಡ ವಿಷಯದ ಪರೀಕ್ಷೆ ಇತ್ತು. ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾನೇ ಸುಲಭವಾಗಿತ್ತು. ಎಲ್ಲಾ ವಿದ್ಯಾರ್ಥಿಗಳು ಆನ್ಸರ್ ಮಾಡಿದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಈ ದಿನದ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ ಬನ್ನಿ, ತಡ ಮಾಡದೆ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ.
ಮಾರ್ಚ್ ಏಪ್ರಿಲ್ 2025 SSLC ಪರೀಕ್ಷೆ 1, ವಿಷಯ ಸಂಕೇತ 01K, ಪ್ರಥಮ ಭಾಷೆ ಕನ್ನಡ. ಈ ದಿನ ಪ್ರಥಮ ಭಾಷೆ ಕನ್ನಡ ವಿಷಯದ ಕೀ ಉತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಮೇಲೆ ಈ ರೀತಿಯಾಗಿದೆ. ಪ್ರತಿಯೊಂದು ಪ್ರಶ್ನೆಗೆ 4 ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ನಾನಿಲ್ಲಿ ಬರೀ ಉತ್ತರಗಳನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಫಸ್ಟ್ ಕ್ವಶನ್ ಈ ರೀತಿಯಾಗಿದೆ. ಅನುಸ್ವಾರ ಮತ್ತು ವಿಸರ್ಗಗಳನ್ನು ಹೀಗೆನ್ನುವರು ಅಂತ ಇದೆ. ಆಪ್ಷನ್ ಸಿ ಯೋಗವಾಹ ಸರಿಯಾದಂತಹ ಉತ್ತರ. ಅಂ ಮತ್ತೆ ಆಹ. ಲೋಕದೋಳು ಎಂಬ ಪದದಲ್ಲಿರುವ ವಿಭಕ್ತಿ ಅಂತ ಹೇಳಿ ಕೇಳಿದರೆ ಆಪ್ಷನ್ ಡಿ ಸಪ್ತಮಿ ವಿಭಕ್ತಿ ಸರಿಯಾದಂತಹ ಉತ್ತರ. ನಂತರ ಮೂರನೇ ಪ್ರಶ್ನೆ, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಡಿ ಕ್ರಿಯಾ ಸಮಾಸ, ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು ಕ್ರಿಯಾ ಸಮಾಸ. ನಂತರ ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಬಿ ಪ್ರಶ್ನಾರ್ಥಕ ಚಿಹ್ನೆ. ಅನುನಾಸಿಕ ಸಂಧಿಗೆ ಉದಾಹರಣೆಯಾದ ಪದ ಅಂತೇಳಿ ಕೇಳಿದರೆ ಆಪ್ಷನ್ ಡಿ ಸನ್ಮಾನ, ಸತ್ ಪ್ಲಸ್ ಮಾನ ಸನ್ಮಾನ. ನಂತರ ಆರನೇ ಪ್ರಶ್ನೆ, ಜಾಣತನ ಎಂಬುದು ಈ ವ್ಯಾಕರಣಾಂಶ ಅಂತೇಳಿ ಕೇಳಿದ್ದಾರೆ. ಆಪ್ಷನ್ ಎ ತದಿತಾಂತ ಭಾವನಾಮ ಸರಿಯಾದ ಉತ್ತರ. ನಂತರ ಸಂಬಂಧಿ ಪದ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ತಪಸ್ವಿ ತವಸಿ, ಯಾರು ಪ್ರಶ್ನಾರ್ಥಕ ಸರ್ವನಾಮ, ಸರಸರನೆ ಅನುಕರಣಾವ್ಯಯ, ಕಳುವ್ಯಾರೆ ಕಳುಹಿಸಿದ್ದಾರೆ. ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ. ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಫಾಗು ಹಳಕಟ್ಟಿ. ಶಬರಿ ರಾಮಲಕ್ಷ್ಮಣರಿಗಾಗಿ ಏನನ್ನ ಸಂಗ್ರಹಿಸಿದ್ದಳು? ಶಬರಿ ರಾಮಲಕ್ಷ್ಮಣರಿಗಾಗಿ ಹೂವು ಹಣ್ಣು ಮಧುಪರ್ಕವನ್ನ ಸಂಗ್ರಹಿಸಿದ್ದಳು. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳುತ್ತಾನೆ, ಏಕೆಂದರೆ ಅಗ್ನಿಭೂತಿ ಮತ್ತೆ ವಾಯುಭೂತಿ ತನ್ನ ಸೋದರ ಮಾವ ಎಂಬ ಸಲಿಗೆಯಿಂದ ಅವರು ವಿದ್ಯೆಯಲ್ಲಿ ಆಸಕ್ತಿ ತೋರುವುದಿಲ್ಲ ಎಂದು ಹೇಳುತ್ತಾನೆ. ದುರ್ಯೋಧನನು ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು? ಪಾರ್ಥ ಹಾಗೂ ಭೀಮ. 16ನೇ ಪ್ರಶ್ನೆ, ಮುನಿಸುತ್ತರು ಲವನು ಕುದುರೆಯನ್ನ ಕಟ್ಟಿದ್ದನ್ನ ಕಂಡು ಹೆದರಲು ಕಾರಣವೇನು? ಅರಸುಗಳ ಕುದುರೆಯನ್ನ ಕಟ್ಟಿದರೆ ಅರಸರು ಬಡಿಯುವರು ಎಂದು ಕುದುರೆಯನ್ನ ಕಟ್ಟಿದ್ದನ್ನ ಕಂಡು ಹೆದರಿದರು. ದುಡ್ಡಿನ ಪೈತೆ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. ನಂತರ ಎರಡು ವಾಕ್ಯದ ಪ್ರಶ್ನೆಗಳೆಲ್ಲ ಬರೆದಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ನಂತರ ನೋಡಿ ಇಲ್ಲಿ ಕವಿಗಳ ಪರಿಚಯ, ಮರಿಯಪ್ಪ ಭಟ್ಟ ಮತ್ತು ಕುಮಾರವ್ಯಾಸರ ಪರಿಚಯನ ಕೊಟ್ಟಿದ್ದಾರೆ. ಎಂ ಮರಿಯಪ್ಪ ಭಟ್ಟ 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಛಂದಸ್ಸಾರ, ಜಾತಕ ತಿಲಕಂ ಮುಂತಾದ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ ಹಾಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನಂತರ ಕುಮಾರವ್ಯಾಸ. ಕುಮಾರವ್ಯಾಸನ ಕಾಲ 1430, ಗದಗ್ ಪ್ರಾಂತ್ಯದ ಕೋಳಿವಾಡ ಅಂತಕ್ಕಂತಹ ಸ್ಥಳ. ಈತ ರಚನೆ ಮಾಡಿರ್ತಕ್ಕಂಥ ಕೃತಿ ಅಂದರೆ ಕರ್ನಾಟಕ ಭಾರತ ಕಥಾ ಮಂಜರಿ ಮತ್ತು ಐರಾವತ. ಈತನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತಕ್ಕಂಥ ಬಿರುದಿತ್ತು. ನಂತರ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಸಿಂಗಲ್ ಲೈನ್ ಪದ್ಯವನ್ನ ಕೊಟ್ಟಿದ್ದಾರೆ. ಇದು ಚಂಪಕಮಾಲ ವೃತ್ತ, ನಜಬಜ ಜಜರ ಅಂತಕ್ಕಂತಹ ಗಣಗಳು ಬಂದಿರೋದನ್ನ ನೋಡ್ಬೋದು. ನಂತರ ಇಲ್ಲಿ ಅಲಂಕಾರ ಕೊಟ್ಟಿದ್ದಾರೆ. ಮಾರಿಗೌತಣವಾಯಿತು ನಾಳಿನ ಭಾರತವು ಅಂತೇಳಿ. ನಾಳಿನ ಭಾರತ ಮಾರಿಗೆ ಔತಣ ಅಂತೇಳಿ ಹೇಳಿದಾಗ ಇದು ರೂಪಕ ಅಲಂಕಾರ ಆಗುತ್ತೆ. ಹಾಗಾಗಿ ಈ ರೂಪಕ ಅಲಂಕಾರವನ್ನ ಯಾವ ರೀತಿ ಬಿಡಿಸಿ ಬರೆಯೋದು ಅಂತ ನೋಡೋಣ. ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ. ಮಾರಿಗೌತಣವಾಯಿತು ನಾಳಿನ ಭಾರತವು. ಅಲಂಕಾರ ರೂಪಕ ಅಲಂಕಾರ. ಲಕ್ಷಣ ಉಪಮೇಯ ಮತ್ತು ಉಪಮಾನಗಳ ನಡುವೆ ಅಭೇದ ಕಲ್ಪಿಸಿ ಹೇಳ್ತಕ್ಕಂಥದ್ದು ರೂಪಕ ಅಲಂಕಾರ. ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಗೆ ಔತಣ. ಸಮನ್ವಯ ಇಲ್ಲಿ ಉಪಮೇಯವಾಗಿರ್ತಕ್ಕಂತಹ ಭಾರತ ಯುದ್ಧಕ್ಕೂ ಉಪಮಾನವಾಗಿರುವ ಮಾರಿಯ ಔತಣಕ್ಕೂ ಅಭೇದವನ್ನ ಕಲ್ಪಿಸಲಾಗಿದೆ. ಹಾಗಾಗಿ ಇದು ರೂಪಕ ಅಲಂಕಾರ ಅಂತ ಬರಿಬೇಕು. ಇದಾದ ನಂತರ ಗಾದೆ ಕೊಟ್ಟಿದ್ದಾರೆ. ಗಾದೆ ತುಂಬಾನೇ ಈಸಿ ಇದೆ, ಎರಡೂ ಕೂಡ. ಆಳಾಗಬಲ್ಲವನು ಅರಸನಾಗಬಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ. ನಂತರ ಸಂದರ್ಭ ಸ್ವಾರಸ್ಯ, ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು, ಭಾಗ್ಯಶಿಲ್ಪಿಗಳು ಪಾಠದ್ದು ಜಯಪ್ಪಗೌಡ ರಚನೆ ಮಾಡಿರ್ತಕ್ಕಂಥದ್ದು. ಪ್ರವಾಸ ಶಿಕ್ಷಣದ ಒಂದು ಭಾಗವಾಗಿದೆ. ಲಂಡನ್ ನಗರ ಪಾಠ ವಿಕೃ ಗೋಕಾಕ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆ ಮೆಂಬಳ್ತಿಯೋಳ್ ಬಂದಿಪ್ಪೊಡೆ, ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ ಪಾಠ ಶಿವಕೋಟ್ಯಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯ ದರಾ ಬೇಂದ್ರೆಯವ್ರದ್ದು. ಗಿಳಿಯದೆ ಬಣ್ಣದ ನೋಟ, ಹಸಿರು ಪದ್ಯ ಕುವೆಂಪು ಅವ್ರದ್ದು. ನಂತರ ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನ್ ಓರ್ವನೇ ವೀರ, ವೀರಲವ ಪದ್ಯ ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಪದ್ಯ ಕೊಟ್ಟಿದ್ದಾರೆ, ಒಂದ್ ಪ್ಯಾರ ಬರೆದ್ರು ಸಾಕಾಗುತ್ತೆ ನೀವು. ಅಂತೆಂಬ ನಾರ್ಗೆ ಪಿರಿದುಂ ಭ್ರಾಂತದಲೆಂ ದ್ರೋಣನೆಂಬನೇಂ ಪಾರ್ವನೆ ಪೇಳೆಂತನೆಗೆ ಕೆಳೆಯನೆ ನುಂಕಂತಪ್ಪನ್ ಅರಿಯನೆಂದು ಸಭೆಯೋಳ್ ನುಡಿದಂ. ಇದಾದ ನಂತರ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಹಲಗಲಿ ಬೇಡರು ಪದ್ಯ, ಜಡಗ ಹೇಳುತನ ಹೊಡೆಯಿರಿ ಇವರ ಪೂರ ಘಾತಕರ, ವಿಶ್ವಾಸಘಾತಕ ಮಾಡಿದವರ ನಂಬಿಗಿಲ್ಲ ನಮಗ ಪಿತೂರ, ಮೋಸ ಮಾಡಿ ನಮ್ಮ ದೇಶ ಗೆದೀತಾರ ಮುಂದ ನಮಗ ಘೋರ ಅಂದು ಹೊಡೆದನ ಒಂದು ಗುಂಡಿಗೆ ಆದ ಸಾಹೇಬನ ಟಾರ. ನಂತರ 8-10 ವಾಕ್ಯ ಕೂಡ ಸಂಕಲ್ಪ ಗೀತೆ ಮತ್ತೆ ಯುದ್ಧ ಪಾಠದ ಮೇಲೆ ಪ್ರಶ್ನೆಗಳಿದೆ, ಈಸಿ ಇದೆ. ಹಾಗೆ ಇಲ್ಲಿ ಅಪಠಿತ ಗದ್ಯಕ್ಕೂ ಕೂಡ ನಾನು ಆ ಮತ್ತೆ ಬಾ ಪ್ರಶ್ನೆಗಳಿಗೆ ಆನ್ಸರ್ಸ್ ಯಾವ್ದ್ಯಾವ್ದು ಅಂತ ಟಿಕ್ ಮಾಡಿದ್ದೀನಿ.
ಇದರ ನಂತರ ಪತ್ರಲೇಖನ ಕೂಡ ಅಷ್ಟೇ ಈಸಿ ಇತ್ತು. ನೀರಿನ ಸೌಲಭ್ಯ ಒದಗಿಸಿಕೊಡುವಂತೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ. ಇನ್ನು ನಂತರ ವಿದ್ಯಾಭ್ಯಾಸದ ಯೋಜನೆ ಮತ್ತು ಮುಂದಿನ ಜೀವನದ ಗುರಿ ಬಗ್ಗೆ ಗೆಳೆಯನಿಗೆ ಪತ್ರ. ಇನ್ನು ತ್ಯಾಜ್ಯ ವಸ್ತು ನಿರ್ವಹಣೆ ಅದು ಅಷ್ಟೇ ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ಬಂದಿತ್ತು. ಈಸಿನೇ ಇದೆ ಸಂದರ್ಭ ಮತ್ತು ಪ್ರಬಂಧ ಹಾಗೆ ಪತ್ರಲೇಖನ ಎಲ್ಲ. ಎಲ್ಲರೂ ಕೂಡ ಚೆನ್ನಾಗಿ ಪರೀಕ್ಷೆ ಬರೆದಿದ್ದೀರಾ ಅಂತೇಳಿ ಅಂದ್ಕೊಂಡು ಎಷ್ಟು ಮಾರ್ಕ್ಸ್ ಬರ್ಬೋದು ಕಮೆಂಟ್ ಮಾಡಿ ತಿಳಿಸಿ.